ಓಂ ಚಂಡೈ ನಮಃ. ಓಂ ಭೈರವೇ ನಮಃ. ಓಂ ಭುವನೇಶ್ವರ್ಯೇ ನಮಃ. ಓಂ ನಿತ್ಯಾಯೇ ನಮಃ. ಸದಾನ ವಿಭೋವಾಯೇ ನಮಃ. ಓಂ ಸತ್ಯಜ್ಞಾನೈ ನಮಃ. ಓಂ ತಪಾಪಹಾಯೇ ನಮಃ. ಮಹೇಶ್ವರಿ ಪ್ರಿಯಾಯೇ ನಮಃ. ಮಹಾತ್ರಿಪುರ ಸುಂದರ್ಯೇ ನಮಃ. ಓಂ ದುರ್ಗಾ ಪರಮೇಶ್ವರೇ ನಮಃ. ಬಗಳಾಂಬಿಕೆ ದೇವೇ ನಮಃ. ಆದಿಶಕ್ತಿಯೇ ನಮಃ. ಸೌದತ್ತಿ ಯಲ್ಲಮಾಂಬೆ ನಮಃ. ಕಂಚಿಕಾಮಾಕ್ಷೇ ನಮಃ. ಮಧುರ ಮೀನಾಕ್ಷೇ ನಮಃ. ಭಕ್ತರಿಗೆ ಭಾಗವಂತಿದೇ ನಮಃ. ಬಗಳಾಂಬಿಕೆ ದೇವೇ ನಮಃ. ಬಸವಾಂಬೆ ನಮಃ. ಸೀಮಿ ಮರಿಯಮ್ಮ ತಾಯಿಯೇ ನಮೋ ನಮಃ. ನಮಃ. ಗುರು ಗಂಗಾಧರ ಶಿವಾಚಾರ್ಯಾಯ ನಮಃ. ಭಾರತ ಮಾತೆಗೆ ಮಾದೇವಿಗಾರುತಿ ಬೆಳಗೋನು ಬಾರೆ. ಚಂಡ ಮುಂಡವರ ರುಂಡವ ಕಡೆದು, ಚಂಡ ಮುಂಡವರ ರುಂಡ, ಚಾಮುಂಡಿ ನಾಮವ ತಾಳಿದ ತಾಯಿಗೆ ಮಾದೇವಿಗಾರುತಿ ಬೆಳಗೋನು ಬಾರೆ. ದುಷ್ಟ ರಕ್ಕಸರನ್ನು ದೂರವ ಮಾಡಿದ, ದುಷ್ಟ ರಕ್ಕಸರನ್ನು ದೂರವ ಮಾಡಿದ, ದುರ್ಗಿ ಅವತಾರವ ತಾಳಿದ ತಾಯಿಗೆ ಮಾದೇವಿಗಾರುತಿ ಬೆಳಗೋನು ಬಾರೆ. ಉರಿದ ತಾಯಿಗೆ ವೈರಾಗ್ಯವ ತಾಳಿದ ಅಕ್ಕ ಮಾದೇವಿಗೆ ಮಾದೇವಿಗಾರುತಿ ಬೆಳಗೋನು ಬಾರೆ. ಬೆಳಗೋನು ಬಾರೈ ಭಾರತ ಮಾತೆಗೆ ಮಾದೇವಿಗಾರುತಿ ಬೆಳಗೋನು ಬಾರೆ. ಚಂಡ ಮುಂಡವರ ರುಂಡವ ಕಡೆದು, ಚಂಡ ಮುಂಡವರ ರುಂಡವ ಕಡೆದು, ಚಾಮುಂಡಿ ನಾಮವ ತಾಳಿದ ತಾಯಿಗೆ ಮಾದೇವಿಗಾರುತಿ ಬೆಳಗೋನು ಬಾರೆ. ಧರೆಯೋಳು ಮೆರೆಯುವ ಇಟಗೆಯ ವಾಸ, ಧರೆಯೋಳು ಮೆರೆಯುವ ಇಟಗೆಯ ವಾಸ, ಗುರುಚಿದಾನಂದರ ರಸದಿದ ಮಂಗಲ ಮಾದೇವಿಗಾರುತಿ ಬೆಳಗೋನು ಬಾರೆ. ಬೆಳಗೋನು ಬಾರೆ ಭಾರತ ಮಾತೆಗೆ ಮಾದೇವಿಗಾರುತಿ ಬೆಳಗೋನು ಬಾರೆ. ಮಾದೇವಿಗಾರುತಿ ಬೆಳಗೋನು ಬಾರೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲೆಗೊಲದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲ ಸವಿದನು ಲೋಲ ಶ್ರೀ ಗುರುರಾಯಿಗೆ. ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರದೀಪಂ ದರ್ಶಯಾಮಿ.
ಮಹಾದೇವಾಯ ನಮಃ. ಯಶಿವೋ ನಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಂ ತಯೋ ಸಂಸನಾತ್ಮಂ ಸಾಂ ಸರ್ವತೋ ಜಯಮಂಗಲಂ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣೇ ನಮೋಸ್ತುತೆ. ಕಾಮಕಾಮ ಕಾಮೇಶ್ವರ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಮಹಾದೇವಾಯ ನಮಃ. ಯಶಿವೋ ನಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಂ ತಯೋ ಸಂಸನಾತ್ಮಂ ಸಾಂ ಸರ್ವತೋ ಜಯಮಂಗಲಂ. ಜಯಮಂಗಲಂ. ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವ. ಮಾತೋಶ್ರೀ ಮರಿಯಮ್ಮ ತಾಯಿ ಮಾತಾಜಿ ಕಿ, ಅಂಬಾ ಭವಾನಿ ಮಾತಾಜಿ ಕಿ, ತುಳಜಾ ಭವಾನಿ ಮಾತಾಜಿ ಕಿ, ಗುಡ್ಡಾಪುರದ ಅಣ್ಣಮ್ಮ ತಾಯಿ ಮಾತಾಜಿ ಕಿ.
ಆಕಿ ಕಳ್ಸ, ಬರೇ ಕಳ್ಸ. ನೀ ಬಾವ. ದೇವ್ರೇ ಹಿಡ್ದಿಲ್ಲ ಅಲ್ಲಿ.
ಈಗ 3 ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತದಲ್ಲ, 3 ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ ಆಗೋ ಜಾತ್ರೆ ಇವತ್ತು ಬೆಳಗ್ಗೆಯಿಂದ ಏನೇನು ಮಾಡಿದ್ರಿ? ಹೋಮ, ಹವನ ಮತ್ತು ಗಂಗೆ ಸ್ಥಳಕ್ಕೆ ಹೋಗಿ ಬಂದು ದೇವಿಗೆಲ್ಲ ಪೂಜೆ ಅಭಿಷೇಕ ಮಾಡಿ ಆದ್ಮೇಲೆ ಅಲಂಕಾರ ಮಾಡಿ ಪೂಜೆ ಸಂಪನ್ನ ಮಾಡಲಾಯಿತು ಅಂತ ಇಷ್ಟು ಹೇಳ್ತೀರಿ? ಹಾಂ, ಅದನ್ನೇ. 3 ವರ್ಷಕ್ಕೊಮ್ಮೆ ನಮ್ಮ ಠಾಣಗುಂದಿ ಸೀಮೆ ಮಾರಮ್ಮಂದು ಜಾತ್ರೆ ನಡೀತದ. ಇವತ್ತು ಮೊಹರಂ, ಇವತ್ತಿನ ಜಾತ್ರೆ ಬೆಳಗ್ಗೆ ಗಂಗೆ ಸ್ಥಳಕ್ಕೆ ಹೋಗಿ ಬಂದ ಮೇಲೆ ಅಭಿಷೇಕ ಮಾಡಿ, ಮುತ್ಯವ್ರು ಬಂದು ಅಭಿಷೇಕ ಮಾಡಿದ್ರು. ಅಭಿಷೇಕ ಆದಮೇಲೆ ಎಲ್ಲ ಅಲಂಕಾರ ಆದಮೇಲೆ ಮಹಾಪ್ರಸಾದ ಎಲ್ಲ ಎಡೆ ಮಾಡಿದ ಮೇಲೆ ಇವತ್ತು ಸಂಪನ್ನ ಆಯಿತು ಅಂತೇಳಿ. ಈ ಕಡೆ, ಈ ಕಡೆ. ಅದು ಸ್ವಲ್ಪ ಸ್ಟಾಪ್ ಮಾಡಂತ ಹೇಳ್ರಿ. ಅದು ಡೊಳ್ಳು ಸಾಕಂತ ಹೇಳಿ.
ಒಂದ್ 2 ನಿಮಿಷ ಬಂದ್ ಮಾಡೋಣ. 2 ನಿಮಿಷ.
ಅಂದ್ರೆ ಅದೇ ಸೌಂಡ ಬಂದ್ಬಿಡ್ತದೆ, ಅದ್ರ ಸೌಂಡ ಬಂದ್ಬಿಡ್ತದೆ ಎಲ್ಲ.
ಹಾ, ಡೊಳ್ಳಿನವರಿಗೆ ಒಂದ್ ನಿಮಿಷ.
ಅಲ್ಲಲ್ಲ, ಅವ್ರು ಮುತ್ತೈದೆಯರು ಉಡಿ ಅದು ತುಂಬಂತ. ಅವ್ರ ಕೈಲೇ ಉಡಿ ತುಂಬಿಸ, ನಮಸ್ಕಾರ ಮಾಡಕ್ ಬರ್ತಾಳ.
ಆಕಿನ ಉಡಿ ತುಂಬ್ತಾರೆ, ಆಕಿ ಸೀರೆ ಕುತ್ತಾರೆ.
ಸರ್, ಬೇರೆ ಕೈಲಿ ಲಾಸ್ಟಿಗೆ ತಗೊಂಡ್ರೆ ಐತ್ರಿ.
ಲಾಸ್ಟಿಗೆ ತಗೊಂತಾರೆ.
ಅಲ್ಲ, ಅವ್ರದ್ದು ಅಂದ್ರೆ ಅವ್ರದ್ದಾದ್ಮೇಲೆ ಅವ್ರ ಲೈನ್ ಒನ್ ಬೈ ಒನ್ ಬಂದ್ಬಿಡ್ತದೆ.
ಮೇಡಮ್ ಕೈಲಿ ಹೇಳ್ತೀರಿ, ಆಮೇಲೆ.
ಆಯ್ತಾಯ್ತು, ಹೋಗ್ರಿ. ಹೋಗಮ್ಮ, ಹೋಗ. ಆಯ್ತಾಯ್ತು, ಆಯ್ತು, ಹೋಗ್ರಿ.
ಏ, ತಗೋರಿ ಮತ್ತೆ, ಜಲ್ದಿ ತಗೊಂಡ್. ಹಾಂ, ಆಯ್ತು. ಜಾತ್ರೆ ಬಗ್ಗೆ ಹೇಳ್ರಿ.
ಸರಿ.
ನೀವು ನಡ್ರಿ. ನೀವು ಅಲ್ಲಿಂದ ಇತ್ತತ್ ನಿಂದ್ರಿ. ನಿಮ್ಮ ಹೆಸರು ಹೇಳ್ರಿ. ಹೆಸರು ಹೇಳಿ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರಕತ್ತೀರಿ, ಹೆಂಗೆ ದೇವಿ ನಡ್ಕೊಂಡಾಗ್ಲಿಂದ ನಿಮ್ಗೇನು ಎಲ್ಲ ಒಳ್ಳೇದಾಗಿದೆ, ಸೀಮಿ ಮರೆಮಾಯಿದು ಆಶೀರ್ವಾದದಿಂದ ಏನೇನು ಆಗ್ಯದ ಎಲ್ಲ 2 ನಿಮಿಷದಾಗೆ ಹೇಳ್ಬಿಡ್ರಿ. ಮೊದಲು ನಿಮ್ಮ ಹೆಸರು ಹೇಳ್ರಿ.
ಆಯ್ತು. ಆಯ್ತಾ? ಕಾರ್ಯಕ್ರಮ ಮಾಡೋಣ, ನೋಡಮ್ಮ, ಆಮ್ಯಾಗ ಯಾರನ್ನ ಬಂದ್ರ ಅಂದ್ರೆ ಮತ್ತೆ.
ಯಾರು ಬರ್ತಾರೆ ಮತ್ತೆ?
ನಮ್ಮ PDO ಸಾಹೇಬ್ರು ಅವರು, PDO ಅವ್ರು ಬರ್ತಾರೆ.
ಯಾರು?
PDO.
PDO ಅವರ? ಅವ್ರು ಅದು ಕಳಿಸಿದೆ.
ಆಯ್ತು, ಕುಂಕುಮ ಹಚ್ಚಿರಿ, ದಂಡಿ ಕಟ್ರಿ, ಅವೆಲ್ಲ ಇದು ಮಾಡಿ. ಐದು. ಕೂಡ್ರಿ, ಕೂಡ್ರಿ, ಆಯ್ತು, ಕೂಡ್ರಿ.
ಈಗಂದ್ರೆ ದಂಡಿ ಕಟ್ಟಂ ಫಸ್ಟ್, ದಂಡಿ ಕಟ್ಟಿ. ದಂಡಿ ಕಟ್ಲಾರ್ದು. ಬರ್ರಿ, ನೋಡೋರಿ, ಈ ಕಡೆ ಮುಂದಕ್ಕೆ ಬರ್ರಿ. ಉಡಿ ತುಂಬ್ರಿ ಇವಾಗ. ಅಲ್ಲಿ ಕುಂಕುಮ ಕೊಡಮ್ ತಡ್ರಿ. ಹಾಂ, ತಗೋರಿ ಇವಾಗ. ಬಳೆ ಇಡಮ್, ಬಳೆ ಇಡು. ಅದು ಕುಂಕುಮ ಚೀಟ್ನ ಇಡ ಹಂಗೆ. ಒಂದೊಂದು ಇಡು ಅವು. ಆಕಿಗೆ ತಂದೆ ಆಕೆ. ಹಾಂ, ಈಗ ನಾಲ್ಕು ಇಡ್ತಿ, ಎರಡು ಸರಿ ಇಡ್ತೀನಿ. ಹಾಂ, ಬೇಗ ಇಡ್ತಿ, ಇಡ್ತಿ ತುಂಬ. ಹಾಂ, ಒಂದು ಇಡ್ತೀನಿ ಈಗ. ಹಾಂ ಹಾಂ, ಈಗ ತೋ, ಗಂಗಾಳನೇ ತೋ. ಹ್ಞೂ, ಹಾಕು. ಐದು ಮುಕ್ಕಡ ಲೈನಿಗೆ. ಹಾಂ, ಹಾಂ, ಈಗ ಒಂದು ಸರಿ ಒಂದು ಇಡ್ತೋ ಜಪ. ಹಾಂ, ಬೋರ್ಡ್ ನಮಸ್ಕಾರ ಮಾಡಿ. ಬೋರ್ಡ್, ರೈಟ್ ರೈಟ್. ಅದು ಗೊತ್ತ. ಹಾಂ. ಹಾಂ, ಇಡ್ತೀಯಲ್ಲ ಈಗ ಕಳಸ ಬೆಳಗ್ಗೆ ಮೇಲೆ ಅದು ತೆಕ್ಕಂಬ್ರು ಉಡಿ ಹಂಗೆ ಹಣ್ಣಿಂದ ಆಟ ತಂದೆ ಕಳಸ ಬೆಳಗ್ಗೆ. ಇಲ್ಲಿ ತೋಟಿಗೆ ಎಲ್ಲರಿಗೂ ಒಮ್ಮೆಲಿಗೆ ಬೆಳಕು. ಕಳಸ ಸಜ್ಜು ಮಾಡಿ.